Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಯಮ್ಮಿ ಆಗಿರುವಂತಹ ಮಟನ್ ಡ್ರೈ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ಥರ ಮಟನ್ ಡ್ರೈ ಮಾಡಿಕೊಂಡು ಒಂದು ಟೊಮೊಟೊ ಸಾರಿದ್ರೂ ಸಹ ಆರಾಮಾಗಿ ಊಟ ಮಾಡ್ಬೋದು, ತುಂಬಾ ರುಚಿಯಾಗಿರತ್ತೆ. ಮೊದಲನೇದಾಗಿ ಒಂದು ಕುಕ್ಕರನ್ನು ತಗೊಳ್ಳಿ. ಆ ಕುಕ್ಕರ್ಗೆ ಒಂದು 5ರಿಂದ 6 ಸ್ಪೂನಷ್ಟು ಆಯಿಲನ್ನು ಹಾಕಿ, ತುಪ್ಪ ಏನಾದರೂ ಯೂಸ್ ಮಾಡುವಂಥವ್ರು ತುಪ್ಪನೇ ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನೆಕ್ಸ್ಟು ನೀವೇನು ಮಟನ್ ವಾಶ್ ಮಾಡಿ ಇಟ್ಕೊಂಡಿರ್ತೀರ, ಸೊ ಆ ಮಟನನ್ನು ಹಾಕಿ. ನಾನಿಲ್ಲಿ ಒಂದು 3/4 kgಯಷ್ಟು ಮಟನನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಂತ ಹೇಳಿದರೆ ನಾನಿಲ್ಲಿ ಬೇಯಿಸ್ತಾ ಇರೋದು 1 kgಯಷ್ಟು ಮಟನನ್ನು, ಬಟ್ ನಾನು ಡ್ರೈ ಮಾಡ್ತಾ ಇರೋದು ಒಂದು 3/4 kgಯಷ್ಟು ಮಟನನ್ನು ಮಾತ್ರ. ಇವಾಗ ನಾನಿಲ್ಲಿ ಕುಕ್ಕರ್ಗೆ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲ್ನ ಹಾಕಿದ ನಂತರ ತೊಳೆದಿಟ್ಕೊಂಡಿರುವಂತಹ ಮಟನನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ಮಟನನ್ನು ತುಂಬಾ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು, ಇಲ್ಲ ಅಂತ ಹೇಳಿದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಗ್ರೋ ಆಗಿರತ್ತೆ. ಸೊ ಅದೆಲ್ಲದೂ ಸಹ ನಾವು ತಿನ್ನುವಂತಹ ಆಹಾರದಲ್ಲಿ ಸೇರುತ್ತೆ. ಬಟ್ ನೀವು ಕೇಳ್ಬೋದು, ನಾವು ಅದನ್ನು ಹೀಟ್ ಮಾಡ್ತೀವಲ್ವಾ, ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗಲ್ವಾ ಅಂತ ಹೇಳಿ ಕೇಳ್ಬೋದು. ಬಟ್ ಕೆಲವೊಂದೊಂದು ಬ್ಯಾಕ್ಟೀರಿಯಾಸ್ಗಳು ತುಂಬ ಹೈ ಟೆಂಪ್ರೇಚರಲ್ಲಿ ಸಹ ಸರ್ವೈವ್ ಆಗ್ತವೆ. ಸೊ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಅರಿಶಿನ ಪುಡಿ ಇದನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ನಾನೊಂದು 2 ಸ್ಪೂನಷ್ಟು, ಅರಿಶಿನ ಪುಡಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ನಾನು ನಾನ್ ವೆಜ್ಜಿಗೆ ಕಂಪಲ್ಸರಿಯಾಗಿ ಅರಿಶಿನ ಪುಡಿಯನ್ನು ಹಾಕೇ ಹಾಕ್ತೀನಿ. ನೀವು ಸಹ ಇದನ್ನು ಫಾಲೋ ಮಾಡಿ. ಈಗ ಇದು ನಾನು ಇದಕ್ಕೇನು ಅಡಿಷ್ನಲ್ ಆಗಿ ವಾಟರ್ನ ಆ್ಯಡ್ ಮಾಡಿಲ್ಲ, ಆ ಮಟನ್ನಲ್ಲೇ ವಾಟರ್ ಬಿಟ್ಕೊಂಡಿದೆ. ಸೊ ಅದೆಲ್ಲದೂ ಸಹ ಕ್ಲೀನಾಗಿ ಡ್ರೈ ಆಗಬೇಕು. ಕ್ಲೀನಾಗಿ ಡ್ರೈ ಆಗೋವರೆಗೂ ಸಹ ನಾನು ಅದನ್ನು ಬೇಯಿಸ್ಕೊಳ್ತೀನಿ. ಅಲ್ಲಿವರೆಗೂ ಸಹ ನಾನು ಲಿಡ್ಡನ್ನು ಕ್ಲೋಸ್ ಮಾಡೋದಿಲ್ಲ. ವಾಟರೆಲ್ಲ ಕ್ಲೀನಾಗಿ ಡ್ರೈ ಆಗಿದೆ ನೋಡಿ. ಇವಾಗ ಒಂದು 10 ನಿಮಿಷ ಆಗಿದೆ. ಸೊ ವಾಟ್ರೆಲ್ಲ ಡ್ರೈ ಆಗಿದೆ. ಈಗ ನಾನು ಇದಕ್ಕೆ ಒಂದು 2.5 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 5ರಿಂದ 6 ವಿಷಲ್ ತರಿಸ್ಕೊಂಡಿದ್ದೀನಿ. ಈಗ ನಾನು ಪಕ್ಕದಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೂ ಅಷ್ಟೇ ಆಯಿಲನ್ನು ಹಾಕ್ಕೊಂಡಿದ್ದೀನಿ. 5 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರುವಂಥ ಆನಿಯನನ್ನು ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಆನಿಯನ್ ತುಂಬ ಚೆನ್ನಾಗಿ ಬೇಯಬೇಕಾಗತ್ತೆ, ಸ್ವಲ್ಪ ಅದು ಮೆತ್ತಗಾಗಬೇಕು ಆನಿಯನ್ನು. ಈ ಟೈಮ್ನಲ್ಲಿ ನಾನು ಇದಕ್ಕೆ ಜೀರಿಗೆನ ಹಾಕ್ಕೊಂಡಿದ್ದೀನಿ, ಆಮೇಲೆ ಸೋಂಪು ಕಾಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸೋಂಪು ಕಾಳು. ಸೊ ಇದಿಷ್ಟನ್ನು ಹಾಕ್ಕೊಂಡು ಅದಕ್ಕೆ ನಾನು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತ ಏನು ಹೇಳ್ತಾರೆ, ಸೊ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನಾವಿಲ್ಲಿ ಸೋಂಪು ಕಾಳು ಆಗಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಜಸ್ಟ್ ಫಾರ್ ಫ್ಲೇವರ್ ಪರ್ಪಸ್ಸಿಂದ ಹಾಕ್ತಾ ಇರೋದು. ಅದರಿಂದ ಏನು ಟೇಸ್ಟ್ ಎನ್ಹಾನ್ಸ್ ಆಗಲ್ಲ. ಇದಕ್ಕೆ ನಾನು ಒಂದು 3 ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಅದು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯನ್ನು ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸೀದಬಾರ್ದು. ಸೀದೋಯ್ತು ಅಂತ ಹೇಳಿದ್ರೆ ಅದರದ್ದು ಟೇಸ್ಟೇ ಹೊರಟೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನೆಲ್ಲ ಫ್ರೈ ಮಾಡಬೇಕು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊತೀನಿ. ಸೊ ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ನಾವು ಆಲ್ರೆಡಿ ಮಟನ್ ಬೇಯಿಸ್ಕೊಳ್ಳುವಾಗನೂ ನಾವು ಉಪ್ಪನ್ನು ಆ್ಯಡ್ ಮಾಡಿರ್ತೀವಿ. ಈಗ ನಾನು ಇದಕ್ಕೆ ಟೊಮ್ಯಾಟೊನ ಹಾಕ್ಕೊತಾ ಇದ್ದೀನಿ. ಟೊಮ್ಯಾಟೊನೂ ಅಷ್ಟೇ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಅರ್ಧ ಟೊಮ್ಯಾಟೊನ ಇದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ನಾನು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊತೀನಿ ಅಂತ ಹೇಳಿ. ಟೊಮ್ಯಾಟೊ ಹಾಕಿದ ತಕ್ಷಣವೇ ನಾನು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟೊಮ್ಯಾಟೊ ತುಂಬ ಕರ್ಗಿ ಬೇಯಬೇಕು. ಸೊ ಟೊಮ್ಯಾಟೊ ತುಂಬ ಕರ್ಗಿ ಬೇಯಿಸ್ಕೊಳ್ಳೋಕ್ಕೆ ನಮಗೆ ಅಷ್ಟು ಟೈಮ್ ಇಲ್ಲ ಅನ್ನುವಂಥವ್ರು ಟೊಮ್ಯಾಟೊ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಟೊಮ್ಯಾಟೊ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರತ್ತೆ. ಈಗ ನಾನು ಬೇಯಿಸಿ ವಿಷಲ್ ಹೊಡೆಸಿ ಇಟ್ಕೊಂಡಿರುವಂತಹ ಮಟನ್ನನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮಟನ್ ತುಂಬಾ ಚೆನ್ನಾಗಿ ಬೆಂದಿತ್ತು. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ಮಟನ್ ನೀವು ಯಾವುದೇ ಡ್ರೈಗಳಿಗೆ ಹಾಕೋದಕ್ಕಿಂತ ಮುಂಚೆ ಆದಷ್ಟು ನೋಡ್ಕೊಳ್ಳಿ ಮಟನ್ ಬೆಂದಿದೆಯಾ ಇಲ್ಲ ಅಂತ ಹೇಳಿ. ಅದಾದಮೇಲೆ ಮಟನ್ ಬೆಂದಿಲ್ಲ ಅಂತ ಹೇಳಿದರೆ ಅದು ತುಂಬಾ ಏನೋ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ ತಿನ್ನೋದಕ್ಕೆ. ಸೊ ಇದಕ್ಕೆ ನಾನು ಏನನ್ನ ಹಾಕ್ಕೊತಿದ್ದೀನಿ ಅಂತ ಹೇಳಿದರೆ, ನಾನಿಲ್ಲಿ ಚಕ್ಕೆ, ಒಂದು ಚಕ್ಕೆ, ಒಂದು ಚಿಕ್ಕ ತುಂಡಿನಷ್ಟು ಲವಂಗ, ಹಾಗೆ ಒಂಚೂರು ಸೋಂಪು ಕಾಳು ಮತ್ತು ಕಾಳುಮೆಣಸು ಇಷ್ಟನ್ನ ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡಾದ ನಂತರ ಒಂದು ಚಮಚದಷ್ಟು ಧನಿಯಾ ಕಾಳನ್ನು ನಾನು ಹಾಕ್ಕೊತಾ ಇದ್ದೀನಿ. ಲವಂಗ ಎಷ್ಟು ಹಾಕಿದ್ದೆ ಅಂತ ಹೇಳಿದರೆ 3ರಿಂದ 4ರಷ್ಟು ಲವಂಗನ ಪುಡಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೆ. ಸೊ ಧನಿಯಾ ಕಾಳು ಯೂಸ್ ಮಾಡುವಂಥವರು ನೀವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಧನಿಯಾ ಪುಡಿಯನ್ನು ಯೂಸ್ ಮಾಡಿರೋದು. ಸೊ 1 ಚಮಚದಷ್ಟು ಧನಿಯಾ ಪುಡಿನ ಹಾಕಿದೆ. ಮತ್ತು ಅದಾದ ನಂತರ ಅದಕ್ಕೆ 1-2 ಚಮಚದಷ್ಟು ಮಟನ್ ಮಸಾಲ, ಏನು ಇವಾಗ ಸ್ಟೋರಲ್ಲೆಲ್ಲ ಸಿಗತ್ತಲ್ವ, ತೇಜು ಆಗಿರ್ಬೋದು, ಆಚಿ ಆಗಿರ್ಬೋದು. ಸೊ ಈ ಮಟನ್ ಮಸಾಲ 1-2 ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ನಾವು ಹಾಕ್ಕೊಳ್ತಾ ಇರೋದು. ಸೊ ಇದನ್ನು ಕ್ಲೀನಾಗಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿದ್ರೆ ಆಲ್ರೆಡಿ ಬೆಂದಿದೆ, ಬಟ್ ಆ ಒಗ್ಗರಣೆ ಜೊತೆ ಈ ಮಟನ್ ತುಂಬ ಚೆನ್ನಾಗಿ ಹೊಂದ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊತ ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು, ತಳ ಹಿಡಿಬಾರ್ದು. ನೋಡಿ, ನಾನೊಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ ಅಂತ ಹೇಳಿ ತಳ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಆ ಟೈಮ್ನಲ್ಲಿ ನಾನೇನು ಮಾಡಿದೆ, ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟೆ. ಇದನ್ನು ಕ್ಲೀನಾಗಿ ಲೋ ಫ್ಲೇಮ್ನಲ್ಲಿ ಕ್ಲೀನಾಗಿ ಡ್ರೈ ಮಾಡ್ಕೊಳ್ಳೋಣ. ನಾವು ಎಷ್ಟು ಚೆನ್ನಾಗಿ ಡ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಾಗತ್ತೆ ನಮಗೆ ಅದು ತಿನ್ನೋದಕ್ಕೆ.
ಆ್ಯಂಡ್ ನಿಮಗೇನಾದರೂ ಈ ಥರ ರೆಡಿ ಮಟನ್ ಮಸಾಲನೇ ಬೇಕು ಅಂತ ಹೇಳಿದರೆ, ನಾನು ಆಲ್ರೆಡಿ ಮಟನ್ ಮಸಾಲ ಹೇಗೆ ಮಾಡೋದು ಅಂತ ಹೇಳಿ ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಸಹ ನೋಡಿಕೊಂಡು ಮಾಡ್ಕೊಳ್ಬೋದು. ಲಾಸ್ಟ್ ಫೈನಲ್ ಟಚಪ್ ಅಂತ ಹೇಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ಸೊ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಮಟನ್ ಡ್ರೈ ರೆಡಿ ಆಗತ್ತೆ. ಈ ಮಟನ್ ಡ್ರೈ ತುಂಬ ಚೆನ್ನಾಗಿರತ್ತೆ. ನೀರು ದೋಸೆ ಜೊತೆ, ರೊಟ್ಟಿ ಜೊತೆ, ರೈಸ್ ಜೊತೆ, ಎಲ್ಲದ್ರ ಜೊತೆನೂ ತುಂಬಾ ಚೆನ್ನಾಗಿರತ್ತೆ. ಬಟ್ ಇಡ್ಲಿಗೆಲ್ಲ ಅಷ್ಟು ಚೆನ್ನಾಗಿ ಅನಿಸಲ್ಲ. ನೀರು ದೋಸೆಗಂತೂ ಹೇಳಿ ಮಾಡಿಸ್ದಂಗಿರತ್ತೆ, ತುಂಬಾ ರುಚಿಯಾಗಿರತ್ತೆ. ಪ್ಲಸ್ ರೈಸಿಗೂ ಸಹ ತುಂಬಾ ಚೆನ್ನಾಗಿರತ್ತೆ. ನಿಮಗೆಲ್ರಿಗೂ ಸಹ ನನ್ನ ಇವತ್ತಿನ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇಷ್ಟ ಆದವರೆಲ್ಲರೂ ಪ್ಲೀಸ್ ಒಂದು ಲೈಕನ್ನು ಕೊಡಿ. ಸೊ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡಬೇಕು ಅಂತ ಹೇಳಿ ನನಗೂ ಸಹ ಒಂದು ಉತ್ಸಾಹ ಸಿಗ್ದಂಗೆ ಆಗತ್ತೆ ನೀವು ಮಾಡುವಂತಹ ಲೈಕಿಂದ. I hope ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.